ಚಲನಚಿತ್ರ ನಟರಾದ ಪಟಾಸ್ ರವಿರವರ ಹುಟ್ಟುಹಬ್ಬ ಅಂಗವಾಗಿ ಆನೇಕಲ್ ತಾಲೂಕಿನ ಚಂದಾಪುರ ಸಮೀಪದಲ್ಲಿರುವ ಸಿಪಾನಿ ಸೇವಾ ಸದನದಲ್ಲಿ ಯುವ ನಾಯಕರಾದ ಹೆಬ್ಬಗೋಡಿ ಭಾಸ್ಕರ್ ಮತ್ತು ಅವರ ಸಂಗಡಿಗರಿಂದ ಅನ್ನದಾಸೋಹ ಸೇರಿದಂತೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಯುವ ನಾಯಕರಾದ ಹೆಬ್ಬಗೋಡಿ ಭಾಸ್ಕರ್ ಮತ್ತು ಅವರ ಸ್ನೇಹಿತರು ಮಾತನಾಡಿ, ನಟರಾದ ಪಟಾಸ್ ರವಿ ಈಗಾಗಲೇ ಹಲವು ಚಲನಚಿತ್ರಗಳಲ್ಲಿ ಖಳನಟನಾಗಿ ಅಭಿನಯಿಸಿ ಉತ್ತಮ ಹೆಸರು ಗಳಿಸಿದ್ದು, ಪಟಾಸ್ ರವರಿಗೆ ಭಗವಂತ ಸಕಲ ಐಶ್ವರ್ಯ, ಆರೋಗ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಚಂದಾಪುರ ಗಣೇಶ್, ಹೆಬ್ಬಗೋಡಿ ಲೋಕಿ, ದೇವು, ಪ್ರಸನ್ನ, ಉತ್ಸವ್ ಲೋಕಿ, ವಿನೋದ್, ಸಿದ್ದು, ಚರಣ್, ಧನು, ಇತಿನ್, ಪುನೀತ್, ಪ್ರಜ್ವಲ್, ಅಬ್ದುಲ್, ಭಾರ್ಗವ್, ಪ್ರವೀಣ್, ವರುಣ್ ಮತ್ತಿತರರು ಹಾಜರಿದ್ದರು.
ಚಿತ್ರ ನಟರಾದ ನಮ್ಮ ಪಟಾಸ್ ರವಿಯವರಿಗೆ ಹುಟ್ಟುಹಬ್ಬದ ಅಂಗವಾಗಿ ಅನಾಥಾಶ್ರಮದಲ್ಲಿ ಒಂದು ಅನ್ನದಾಸೋಹ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಅವ್ರ ಕಾರಣಾಂತರಗಳಿಂದ ಅವರು ಫ್ಯಾಮ್ಲಿ ದೇವಸ್ಥಾನ ಒಂದು ದರ್ಶನಕ್ಕೆ ಹೋಗಿದ್ದಾರೆ. ಲೇಟ್ ಆಯ್ತು ಅವರು ಬರೋದು. ಹಂಗಾಗಿ ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ ಕಬ್ಬಾಳಮ್ಮ ಅವರ ಯಾವಾಗಲೂ ಸದಾ ಅವರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. Wish you once again happy birthday.
ನನ್ನ ಪ್ರೀತಿಯ ಅಣ್ಣನಾದ ಪಟಾಸ್ ರವಿ ಅಣ್ಣನವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಆನೇಕಲ್ ತಾಲೂಕಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳು ಅವರು ತುಂಬಾ ಮಾಡಿದ್ದಾರೆ. ಇದೇ ಥರ ಇನ್ನೂ ಮತ್ತು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಸಮಾಜಮುಖಿ ಕಾರ್ಯಕ್ರಮಗಳು, ಆಮೇಲೆ ಜನರಿಗೆ ಸಹಾಯ ಮಾಡೋದು ಇನ್ನೂ ಜಾಸ್ತಿ ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ.
ಚಲನಚಿತ್ರ ನಟರಾದ ಪಟಾಸ್ ರವಿರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ತಾಯಿ ಮದ್ದೂರಮ್ಮ ದೇವಿಯು ರವಿರವರಿಗೆ ಆಯುಷ್ ಆರೋಗ್ಯವನ್ನು ನೀಡಿ ಕಾಪಾಡಲಿ ಎಂದು ಕೋರಿಕೊಳ್ಳುತ್ತೇನೆ.
ಏನು ಇವತ್ತಿನ ದಿನ ನನ್ನ ಸಹೋದರರಾದಂಥ ರವಿಕುಮಾರ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಇಂದು ಅವರ ಅನುಪಸ್ಥಿತಿಯಲ್ಲಿ ಸಿಪಾನಿ ಸೇವಾ ಸದನ ಆಶ್ರಮಕ್ಕೆ ಬಂದು ಒಂದು ದಿವಸದ ಅನ್ನದಾಸೋಹ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಇನ್ನೂ ಹೆಚ್ಚು ಸಮಾಜಮುಖಿ ಕೆಲಸಗಳಲ್ಲಿ ತೊಡ್ಕೊಳ್ಳಿ ಅಂತೇಳಿ ಇವತ್ತು ಶುಭಾಶಯ ಕೋರ್ತೀನಿ.
ಪಟಾಸ್ ರವಿ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಪ್ರೀತಿಯ ಅಣ್ಣನಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಪಟಾಸ್ ರವಣ್ಣ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಮುಂದಿನ ಬರೋ ಎಲ್ಲ ಸಿನಿಮಾಗಳಲ್ಲಿ ಖಳನಾಯಕನ ಪಾತ್ರದಲ್ಲಿ ಹೆಚ್ಚಾಗಿ ಮಿಂಚಲಿ, ಒಂದೊಳ್ಳೆ ಸಿನಿಮಾಗಳಲ್ಲಿ ಖಳನಾಯಕನಾಗಿ ನಟನೆ ಮಾಡಲಿ ಅಂತೇಳಿ ಆ ತಾಯಿ ಓಣಂನಲ್ಲಿ ಕೇಳ್ಕೊಳ್ತೀರಿ. ಮುಂದೆ ಬರೋ ಎಲ್ಲ ಸಿನಿಮಾಗಳಲ್ಲಿ ಒಳ್ಳೆಯ ಚಲನಚಿತ್ರ ನಟನಾಗಿರಲಿ ಅಂತ ಆಶೀರ್ವಾದ ದೇವರಲ್ಲಿ ಕೇಳ್ಕೊಳ್ತೀರಿ. ಹುಟ್ಟುಹಬ್ಬದ ಶುಭಾಶಯಗಳು ಪಟಾಸ್ ರವಣ್ಣ ಅವರು.